ಎಲ್ಲ ವಿಚಾರದಾಗ ಜನವರಿ ಒಳಗ 100% ಮಾಡಬೇಡ್ರಪ್ಪ. ಯಾಕಂದ್ರೆ ನಮಗೆ ದಿಲ್ಲಿಗೆ ಹೋಗಿ ಹೋರಾಟ ಮಾಡೋ ತ್ರಾಸ ಆಕೈತೆ. ಇಲ್ಲೆಲ್ಲ MPಗಳು ಮನೆ ಮುಂದೆ ಕೊಂಡ್ರಲ್ಲ, ಎಸ್, ಅದಕ್ಕೂ ಗಟ್ಟಿದು ಸರ. ಅದು ಒಂದು ಸರ್ಕಾರಕ್ಕೆ ನೀವು ಒಪ್ಪಂದನ್ನ ತಕ್ಷಣ ಕೈ ಬಿಡಬೇಕು ಅಂತ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಅವರು ಲೆಟರ್ ಬರ್ಸ್ತಕ್ಕಂಥದ್ದು ಆಗ್ಬೇಕು. ಅರಣ್ಯ ಒತ್ತುವರಿ ಭೂಮಿ ಪದೇ ಕಾಡು ಪ್ರಾಣಿಗಳಿಂದ ಅಲ್ಲೆಲ್ಲ ಬಹಳಷ್ಟು ತೊಂದರೆ ಆಗತ್ತೈತ್ರಿ. ಆ ಸುತ್ತಮುತ್ತ ಎಲ್ಲ ಬೆಳೆ ಹಾನಿ ಆಗತ್ತೈತಿ. ಅದಕ್ಕೆ ಸರಿಯಾಗಿ ಬೇಲಿ ಹಾಕಿ ಸರ್ಕಾರ ಅದಕ್ಕೆ ಸರಿಯಾಗಿ ವ್ಯವಸ್ಥೆ ಮಾಡಬೇಕು ಅಂತ. ಏನಾರ ಕುಟುಂಬ ಅಚಾನಕ್ ಅಲ್ಲಿ ಏನಾರ ಆ ಪ್ರಾಣಿ ಇದರಿಂದ ಅನಾಹುತ ಆತಪ್ಪ ಅಂದ್ರೆ ಅವ್ನು ತಕ್ಷಣ 50 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು ಅನ್ನೋದು ಕೂಡ ನಮ್ಮದು ಒತ್ತಾಯ ಐತಿ. ಅವ್ರಿಗೆಲ್ಲರಿಗೂ ಕೂಡ ಇನ್ಶೂರೆನ್ಸ್ ಮಾಡಿಸುವಂಥದ್ದು ಕೂಡ ಸರ್ಕಾರ ಮಾಡಬೇಕು ಅನ್ನುವಂಥದ್ದು ಒತ್ತಾಯ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ 9.5 ಆಯ್ತು, APMC 87B ಹೇಳೈತಿ. 11,000 ಎಕರೆ ಐತಿ ಸರ್. ತಾವೆಲ್ಲ ಅದನ್ನ ಇದನ್ನ ಮಾಡ್ರಿ. ಪ್ರತಿ ಗ್ರಾಮ ಪಂಚಾಯತಿಗೆ ಒಬ್ಬ ವೈದ್ಯಾಧಿಕಾರಿಗಳನ್ನ ನೇಮಕ ಮಾಡಬೇಕು. ಜಾನುವಾರು ಗಣತಿಯನ್ನು ಕೂಡ ಇನ್ಶೂರೆನ್ಸ್ ನೀಡಬೇಕು. ಒಣ ದ್ರಾಕ್ಷಿ ಸರ್, ನಿಮ್ಮ ದ್ರಾಕ್ಷಿ ಬೆಳೆಗೆ 500 ರೂಪಾಯಿ ಕೆಜಿ ಹಂಗ ದ್ರಾಕ್ಷಿಯನ್ನ ಕಡ್ಡಾಯವಾಗಿ ಸರ್ಕಾರ ಖರೀದಿ ಮಾಡಲಿ ಅನ್ನುವಂಥದ್ದು ನಮ್ಮ ಒತ್ತಾಯ. ಸ್ವಾಮಿನಾಥನ ಆಯೋಗದ ವರದಿಯನ್ನ ಜಾರಿ ಮಾಡುವುದು. ಇನ್ನೂ ಸ್ವಲ್ಪ ಉಳಿದವು, ಆದರೂ ಗಡಬಡಿ ಐತಿ. ಅವರೆಲ್ಲ ಕೂಡ ಮನವಿ ಕೊಟ್ಟದು ಸಾಹೇಬರು ಓದ್ತಾರೋ ಇಡೀ ನಾಡಿ ಕೊಡ್ಬೇಕಾಕೈತಿ. ಅದಕ್ಕೆ ತಾವ ಕಡ್ಡಾಯವಾಗಿ ರಾತ್ರಿ ನಮಗೆ ಸಿಂಗಲ್ ಪೀಸ್ ಅನ್ನು ಕೊಡ್ಲೇಬೇಕಾಗ್ರಪ್ಪ. ಓಕೆ. ಅದೇ ರೀತಿಯಾಗಿ ವಿರುದ್ಧ ನಾವೀಗ ಪ್ರಹ್ಲಾದ್ ಜೋಶಿ ಮನಿಗೆ ಕೆಲವು ದಿನದಾಗ ಹೋರಾಟ ಮಾಡೋರ್ದು ನಕ್ಕಿ ಬಿಡಂಗಿಲ್ಲ ಅವನ ಮನಿಗೂ. ಬೆಲೆ ನಿಗದಿ ಎಲ್ಲಾ ವಿಚಾರದಾಗ ಜನವರಿ ಒಳಗ 100% ಮಾಡಬೇಡ್ರಪ್ಪ. ಯಾಕಂದ್ರೆ ನಮಗೆ ದಿಲ್ಲಿಗೆ ಹೋಗಿ ಹೋರಾಟ ಮಾಡೋ ತ್ರಾಸ ಆಕೈತಿ. ಇಲ್ಲೆಲ್ಲ MPಗಳು ಮನೆ ಮುಂದೆ ಕೊಂಡ್ರಲ್ಲ, ಎಸ್, ಅದಕ್ಕೂ ಗಟ್ಟಿದು ಸರ. ಅದು ಒಂದು ಸರ್ಕಾರಕ್ಕೆ ನೀವು ಒಪ್ಪಂದನ್ನ ತಕ್ಷಣ ಕೈ ಬಿಡಬೇಕು ಅಂತೇಳಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಅವರು ಒಂದು ಲೆಟರ್ ಬರ್ಸ್ತಕ್ಕಂಥದ್ದು ಆಗ್ಬೇಕು. ಅರಣ್ಯ ಒತ್ತುವರಿ ಭೂಮಿ ಪದೇ ಕಾಡು ಪ್ರಾಣಿಗಳಿಂದ ಅಲ್ಲೆಲ್ಲ ಬಹಳಷ್ಟು ವಿರುದ್ಧ ನಾವೀಗ ಪ್ರಹ್ಲಾದ್ ಜೋಶಿ ಮನಿಗೆ ಕೆಲವು ದಿನದಾಗ ಹೋರಾಟ ಮಾಡೋರ್ದು ನಕ್ಕಿ ಬಿಡಂಗಿಲ್ಲ ಅವನ ಮನಿಗೂ. ಬೆಲೆ ನಿಗದಿ ಎಲ್ಲಾ ವಿಚಾರದಾಗ ಜನವರಿ ಒಳಗ 100% ಮಾಡಬೇಡ್ರಪ್ಪ. ಯಾಕಂದ್ರೆ ನಮಗೆ ದಿಲ್ಲಿಗೆ ಹೋಗಿ ಹೋರಾಟ ಮಾಡೋ ತ್ರಾಸ ಆಕೈತಿ. ಇಲ್ಲೆಲ್ಲ MPಗಳು ಮನೆ ಮುಂದೆ ಕೊಂಡ್ರಲ್ಲ, ಎಸ್, ಅದಕ್ಕೂ ಗಟ್ಟಿದು ಸರ. ಅದು ಒಂದು ಸರ್ಕಾರಕ್ಕೆ ನೀವು ಒಪ್ಪಂದನ್ನ ತಕ್ಷಣ ಕೈ ಬಿಡಬೇಕು ಅಂತೇಳಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಅವರು ಒಂದು ಲೆಟರ್ ಬರ್ಸ್ತಕ್ಕಂಥದ್ದು ಆಗ್ಬೇಕು. ಅರಣ್ಯ ಒತ್ತುವರಿ ಭೂಮಿ ಪದೇ ಕಾಡು ಪ್ರಾಣಿಗಳಿಂದ ಅಲ್ಲೆಲ್ಲ ಬಹಳಷ್ಟು 20 ವರ್ಷ ಆತ ನಾನು ನೋಡ್ತೀನಿ, 30-40 ರೂಪಾಯಿ ರೇಟ್ ಹಾಲಿಂದ.
ಹೆಂಗ್ ಸಾಧ್ಯತಿ? ಮೇವೇನು ಅದೇನು ಇಷ್ಟ ಹೋಗಿದ್ರೆ ಹಿಂಡುದಿಲ್ಲ ಮಗಂದ. ಒಂದು ಹೊರಿ ಮೂರು ಸಲ ಮೇವು ತರಬೇಕು. ನಾನು ಬೆಳಿಗ್ಗೆ ಮೇವು ತರತನ. ಮೂರು ಸಲ ಮೇವು ತಂದಾಗ ಸರ ಅದು 3 ಲೀಟರ್ 4 ಲೀಟರ್ ಹಿಂಡ್ಬೇಕಾರ ರಾಮಾಯಣ.